ನಮಸ್ಕಾರ ವೀಕ್ಷಕರೇ, K E A online application ಹಾಕೋದಕ್ಕಿಂತ ಮುಂಚೆ ಈ ವಿಡಿಯೋನ ಕಂಪ್ಲೀಟ್ ವಾಚ್ ಮಾಡಿ. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲಾರದೆ ಈಸಿಲಿ ಅಪ್ಲೈ ಮಾಡ್ಬೋದು. ವಿಡಿಯೋ ಕಂಪ್ಲೀಟ್ ವಾಚ್ ಮಾಡಿದಾಗ ನಿಮಗೊಂದು ಐಡಿಯಾ ಬರುತ್ತೆ. ಓಕೆ, ಸೊ ಮೊದಲನೇದಪ್ಪ ಅಂದರೆ, ಅಪ್ಲೈ ಮಾಡಬೇಕಂದ್ರೆ ಇಲ್ಲಿ ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಅಂತೂ ಬೇಕಾಗಲ್ಲ. ಒಂದು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು ಪಿ ಡಿ ಎಫ್ ರೆಡಿ ಮಾಡಿಟ್ಕೊಳ್ಳಿ. ಆಮೇಲೆ ನಿಮ್ಮ ಪಾಸ್ಪೋರ್ಟ್ ಸೈಜ್ನ ಒಂದು ಇಮೇಜ್ ಬೇಕಾಗುತ್ತೆ ಜೆ ಪೆಗ್ ಫಾರ್ಮೆಟಲ್ಲಿ ಅಥವಾ ಜೆ ಪಿ ಜಿ ಫಾರ್ಮೆಟಲ್ಲಿ, ಫಿಫ್ಟಿ ಕೆ ಬಿಕ್ಕಿಂತನೂ ಕಡಿಮೆ ಇರಬೇಕು. ಮತ್ತು ಆಮೇಲೆ ವೈಟ್ ಪೇಪರ್ ಮೇಲೆ ಒಂದು ಸಿಗ್ನೇಚರ್ ಮಾಡಿ ಅದರ ಒಂದು ಇಮೇಜ್ ತೆಕ್ಕೊಂಡು ಅದ್ರೂ ಸಹ ಒಂದೇನಪ್ಪ ಅಂದರೆ ಜೆ ಪಿ ಜಿ ಫಾರ್ಮೆಟಲ್ಲಿ ಫಿಫ್ಟಿ ಕೆ ಬಿಗಿಂತನೂ ಕಡಿಮೆ ಇರಬೇಕು. ಅದನ್ನು ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಬೇಕು. ನಿಮ್ಮ ಹತ್ರ S S L C marks card ಬೇಕಾಗುತ್ತೆ ನಿಮ್ಗೆ, ಅಂದರೆ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಬೇಕಾಗುತ್ತೆ. ಯೂಸಲಿ ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಇದ್ರು ಓಕೆ, ಅಪ್ಲೋಡಿಂಗ್ ಏನಿಲ್ಲ, ಬಟ್ ಡೀಟೇಲ್ಸ್ಗಾಗಿ ಬೇಕಾಗುತ್ತೆ. ಕಾಸ್ಟ್ ಆಗಲಿ, ಇನ್ಕಮ್ ಸರ್ಟಿಫಿಕೇಟ್ ಆಗಲಿ, ತ್ರೀ ಸೆವೆಂಟೀನ್ ಜೆ ಆಗಲಿ, ಏನೆಲ್ಲ ನೀವು ಗೌರ್ಮೆಂಟ್ ಸರ್ಕಾರದಿಂದ ಪಡೆದಂಥ ಡಾಕ್ಯುಮೆಂಟ್ಸ್ ಇದ್ದು ಆರ್ ಡಿ ನಂಬರ್ ಅಲ್ಲಿ ಬೇಕಾಗುವಂಥದ್ದು. ಓಕೆ, ಮತ್ತು ಕರೆಕ್ಟಾಗಿರುವಂಥ ಮೊಬೈಲ್ ನಂಬರ್ ಯೂಸ್ ಮಾಡಿ. ಯಾವಾಗ ನೀವು ಅಪ್ಲೈ ಮಾಡೋಕ್ಕೆ ಹೋಗ್ತಿರೋ ಪ್ರತಿಯೊಬ್ಬ ವಿದ್ಯಾರ್ಥಿ ಕಂಪಲ್ಸರಿ ಮೊದಲೇನಪ್ಪ ಅಂದರೆ ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಬೇಕು. ಅಂದರೆ ಯೂಸರ್ I D, password ನೀವು ಎಲ್ಲ ಆದ ನಂತರ ಡೈರೆಕ್ಟಾಗಿ ನೀವು ಲಾಗಿನ್ ಮಾಡ್ಬೋದು. ಬಟ್ ಫಸ್ಟ್ ಟೈಮ್ ನೀವು ಯಾವಾಗ ಅಪ್ಲೈ ಮಾಡೋಕ್ಕೆ ಹೋಗ್ತಾ ಇದ್ರು ಕಂಪಲ್ಸರಿ ನೀವು ಯೂಸರ್ ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಬೇಕು. ಅಂದರೆ ನೀವು ಫ್ರೆಷರ್ ಆಗಿರಲಿ, ರಿಪೀಟರ್ ಆಗಿರಲಿ, ಸಂಬಂಧ ಇಲ್ಲ, ನ್ಯೂ ಯೂಸರ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಮಾಡಿದಾಗ ನೀವು Karnataka S S L C ಬೋರ್ಡಲ್ಲಿ pass ಆಗಿದ್ರೆ ರೋಲ್ ನಂಬರ್ ಹಾಕಿದಾಗ ಆಟೋಮೆಟಿಕ್ಲಿ ಫೆಚ್ ಆಗುತ್ತೆ. Name, father name, mother name, automatically date of birth ಎಲ್ಲ ಫೆಚ್ ಆಗುತ್ತೆ. But C B S C, I C S C ಅಥವಾ ಬೇರೆ ಸ್ಟೇಟ್ನ ವಿದ್ಯಾರ್ಥಿ ಆಗಿದ್ದರೆ ನೀವು ಟೆಂತ್ ಸ್ಟ್ಯಾಂಡರ್ಡ್ ಏನಿದೆ ನೋಡಿ, ಪಾಸಿಂಗ್ ಇಯರ್ ಇಯರ್ ಹಾಕಿ ಮೊದಲು, ನಂತರ ನೀವು ರೋಲ್ ನಂಬರ್ನ ಹಾಕಬೇಕು. ಯೂಸಲಿ ನೀವು C B S C, I C S C ಅಥವಾ ಬೇರೆ ಯಾವುದೇ ಒಂದು ಬೋರ್ಡ್ ಆಗಿದ್ರೆ ಆಟೋಮೆಟಿಕ್ ಫೆಚ್ ಅಂತೂ ಆಗಲ್ಲ. ಬಟ್ ಏನಿಲ್ಲಿ ಇಂಪಾರ್ಟೆಂಟ್ ಅಂದರೆ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿರುವ ಹಾಗೆ ನಿಮ್ಮ ಹೆಸರು, father name, mother name, date of birth exactly ಅದೇ ರೀತಿ ನೀವು ಅಲ್ಲಿ ಎಂಟ್ರಿ ಕಂಪಲ್ಸರಿ ಬಹಳ ಕೇರ್ಫುಲ್ಲಿ ಮಾಡಬೇಕು. ಓಕೆ, ಆಮೇಲೆ ಸ್ಯಾಟ್ಸ್ ನಂಬರ್ ಅಂತ ಬಂದಾಗ ಹತ್ತನೇ ತರಗತಿಯಲ್ಲಿ ಮೇಲೆ ನಂಬರ್ ಇರುತ್ತೆ, ಅದನ್ನು ಮಾಡ್ಕೊಳ್ಳಿ. ಪಿ ಯು ಸಿ ವಿದ್ಯಾರ್ಥಿ ಆಗಿದ್ದರೆ ಅಲ್ಲಿ ನೀವು ಬೇಕಾದ್ರೆ ಸ್ಯಾಟ್ಸ್ ನಂಬರ್ ನೀವೇನಪ್ಪ ಅಂದರೆ ನೀವು ಕಾಲೇಜ್ ಕಾಲೇಜಿಂದ ಪಡ್ಕೊಳ್ಬೋದು. ಓಕೆ, ಅದನ್ನು ಕರೆಕ್ಟಾಗಿ ನೀವು ಅಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಆಮೇಲೆ ಇಮೇಲ್ I ಡಿನ ಕರೆಕ್ಟ್ ಎಂಟ್ರಿ ಮಾಡಿ. ಮೊಬೈಲ್ ನಂಬರ್ ಭಾಳ ಮುಖ್ಯವಾಗಿರುವಂಥ, ಯಾಕಂದರೆ ಮೊಬೈಲ್ ನಂಬರ್ ಎಂಟ್ರಿ ಮಾಡಿದಾಗ ಒ ಟಿ ಪಿ ಬರುತ್ತೆ. ಇನ್ನೊಂದು ಹೇಳ್ತಾ ಇದ್ದೀನಿ, ಒ ಟಿ ಪಿ ಬಂದಾಗ ಇನ್ನೊಂದ್ಸಲ ಮೊಬೈಲ್ ನಂಬರ್ ನೋಡ್ಬೇಕು. ಯಾಕಂದರೆ ಜೀರೋನಿಂದ ಸ್ಟಾರ್ಟ್ ಆಗಿದ್ರೆ ಅದು ವೆರಿಫೈಡ್ ಅಂತ ಬಂದರೂ ಸಹ ಏನಪ್ಪಾ ಅಂತಾರೆ ಮತ್ತೆ ಮೊಬೈಲ್ ನಂಬರ್ ರಾಂಗ್ ಅಂತ ತೋರಿಸೋಂಥ ಸಾಧ್ಯತೆ ಇದೆ. ಹಾಗಾಗಿ ನೀವು ಯಾವುದೇ ರೀತಿ ಜೀರೋ ಪ್ಲಸ್ ನೈನ್ ಯಾವುದೇ ಎಂಟ್ರಿ ಮಾಡೋದು ಬೇಡ, ಡೈರೆಕ್ಟಾಗಿ ಟೆನ್ ಡಿಜಿಟ್ಸ್ ನೀವು ಎಂಟ್ರಿ ಮಾಡ್ಕೊಳ್ಳಿ. ಮತ್ತು ಒ ಟಿ ಪಿನ ನೀವು ಕರೆಕ್ಟ್ ನೀವು ಎಂಟ್ರಿ ಮಾಡಿದಾಗ ಒಂದ್ಸಲ ವೆರಿಫೈ ವೆರಿಫೈ ಆಯ್ತಂದರೆ ಮುಗೀತು. ಅದೇ ನಂಬರ್ಗೆ ಯೂಸಲಿ ಒ ಟಿ ಪಿ ಪ್ರತಿ ಸಲ ನೀವು ಲಾಗಿನ್ ಮಾಡೋ ಸಂದರ್ಭದಲ್ಲಿ ಬೇರೆ ಬರುತ್ತೆ. ಯಾವ ರೀತಿ ಎನ್ ಟಿ ಎ ಮಾಡುತ್ತೋ ಎಮ್ ಸಿ ಸಿ ಮಾಡ್ತಾರೋ ನೋಡಿ, ಅದೇ ರೀತಿ ನೀವು ಕಂಪಲ್ಸರಿ ಲಾಗಿನ್ ಹಾಕಿಂತ ಮುಂಚೆ ಒ ಟಿ ಪಿ ಎಂಟ್ರಿ ಮಾಡಲೇಬೇಕಾಗತ್ತೆ. ಓಕೆ, ಇದೊಂದು ಉತ್ತಮ ಅಂತ ಅನ್ಕೋತೀನಿ, ಯಾಕಂದರೆ ಯಾರು ಬೇಕಾದರೂ ಲಾಗಿನ್ ಮಾಡ್ಬೋದಿತ್ತು. ಸೊ ಒಂದು ಸೆಕ್ಯೂರಿಟಿ ಪರ್ಪೋಸ್ ಏನಪ್ಪಾ ಅಂದರೆ ಈ ರೀತಿ ಮಾಡಿದ್ದಾರೆ, ಒ ಟಿ ಪಿ ಬೇಕೇ ಆಗುತ್ತೆ. ನಿಮ್ಮ ಪರ್ಮಿಷನ್ ಇಲ್ಲಾರ್ದೆ ಯಾರು ಅಪ್ಲಿಕೇಶನ್ ಓಪನ್ ಅಂತೂ ಮಾಡ್ಲಿಕ್ಕೆ ಆಗೋದಿಲ್ಲ. ಓಕೆ, ಎಲ್ಲ ಕರೆಕ್ಟ್ ಎಂಟ್ರಿ ಮಾಡಿ ಮತ್ತು ಅಡ್ರೆಸ್ ಆಸ್ ಪರ್ the ನೀವು ಆಧಾರ್ ಕಾರ್ಡ್ನಲ್ಲಿರುವ ಹಾಗೆ ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿಕೊಂಡು ಸಬ್ಮಿಟ್ ಮಾಡಿದಾಗ, ಅಂದರೆ ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕು, ಸ್ಟ್ರಾಂಗ್ ಪಾಸ್ವರ್ಡ್ ಕ್ರಿಯೇಟ್ ಮಾಡಿ ಸಬ್ಮಿಟ್ ಮಾಡಿದಾಗ ನಿಮಗೆ ಒಂದು ವಾಟ್ಸಪ್ಪಲ್ಲಿ ಅಥವಾ ನಿಮಗೊಂದು ಮೆಸೇಜ್ ಬರುತ್ತೆ ಯೂಸರ್ I D ಅಂತೇಳಿ. ಓಕೆ, ಅದು ಅಪ್ಲಿಕೇಶನ್ ನಂಬರ್ ಕ್ರಿಯೇಟ್ ಆಗುತ್ತೆ. ಪಾಸ್ವರ್ಡ್ ಆಲ್ರೆಡಿ ನೀವು ಕ್ರಿಯೇಟ್ ಮಾಡ್ತೀರಾ, ಅದನ್ನು ದಯವಿಟ್ಟು ನೋಟ್ ಡೌನ್ ಮಾಡ್ಕೊಳ್ಳಿ. ಓಕೆ, ಅದನ್ನು ನೋಟ್ ಡೌನ್ ಮಾಡ್ಕೊಳ್ಬೇಕು. ನಂತರ ನೀವು ಇನ್ನೊಂದು ಸಲ ಲಾಗಿನ್ ಮಾಡಿ ನಿಮ್ಮ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಎಂಟ್ರಿ ಮಾಡಬೇಕು. ಸೊ ಅಪ್ಲಿಕೇಶನ್ ಹಾಕುವಾಗ ಯೂಸಲಿ ಎಲ್ಲ ಡೀಟೇಲ್ಸ್ ನೋಡಿ ಆರಾಮಾಗಿ ನೀವು ಎಲ್ಲ ಫಿಲಪ್ ಮಾಡ್ಬೋದು. ಬಟ್ ಒಂದೇನಪ್ಪ ಅಂದರೆ ಕೋರ್ಸಸ್ ಅಂತ ಬಂದಾಗ ಈ ಒಂದು ವೇಳೆ ನೀವು ಅಗ್ರಿ ಕೋಟಕ್ಕೆ ಎಲಿಜಿಬಲ್ ಆಗಿದ್ದರೆ, ನಿಮ್ಮ ಹೊಲ ಇದ್ದರೆ, ಆ ಪ್ರಾಯೋಗಿಕ ಪರೀಕ್ಷೆ ಅಂದ್ರೆ ಪ್ರಾಕ್ಟಿಕಲ್ ಎಕ್ಸಾಮ್ ಬರೆಯಂಗಿದ್ರೆ ದಯವಿಟ್ಟು ಎಸ್ ಅಂತ ಹಾಕಿ ಸೆಂಟರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕರ್ನಾಟಕ ಸಿ ಟಿ ಅಲ್ಲಿ ಕೋರ್ಸಸ್ ಇರ್ತವೆ, P C M, P C B, P C M ಏನು ಬರೀತೀರಂತ. ಸಿ ಇ ಟಿ ಬರೆಯಂಗಿದ್ರೆ ದಯವಿಟ್ಟು ಎಲ್ಲನೂ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೀಟ್ ಇದ್ರು ಸಹ ಎಲ್ಲನೂ ಆಯ್ಕೆ ಮಾಡ್ಕೊಳ್ಳಿ. ಮ್ಯಾಂಡೇಟರಿ ಇರೋದಿಲ್ಲ ನೀಟ್ ವಿದ್ಯಾರ್ಥಿಗಳಿಗೆ, ಬಟ್ ಬರೆದ್ರೆ ಉತ್ತಮ ಅನ್ಕೋತೀನಿ. ಬರ್ದಿಲ್ಲ ಅಂದ್ರೆ ಓಕೆನೆ, ಬಟ್ ಬರೆದ್ರೆ ಉತ್ತಮ. ಓಕೆ, ನಿಮ್ಗೊಂದು ಅನುಭವ ಆಗುತ್ತೆ, ಒಂದು ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಸೊ ಆಮೇಲೆ ಕ್ಲಾಸ್ ಅಂತ ಬಂದಾಗ ನೀವು ಕಂಪ್ಲೀಟಾಗಿ ಇಲ್ಲಿ ಕರ್ನಾಟಕದಲ್ಲಿ ಸ್ಟಡಿ ಮಾಡಿದ್ರೆ ಅಥವಾ ಮಿನಿಮಮ್ ಏಳು ವರ್ಷ ಸ್ಟಡಿ ಮಾಡಿದ್ದು ಅದರಲ್ಲಿ ಹತ್ತು ಅಥವಾ ಹನ್ನೆರಡನೇ ತರಗತಿ ಒಳಗೊಂಡಿದ್ರೆ ದಯವಿಟ್ಟು ಕ್ಲಾಸ್ ಎ ಅಂತ ನನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಕಾಸ್ಟ್ ಆಗಲಿ, ಇನ್ಕಮ್ ಆಗಲಿ, ತ್ರೀ ಸೆವೆಂಟಿ ಜೆ ಆಗಲಿ, ರಿಲಿಜಿಯಸ್ ಮೈನಾರಿಟಿಗೆ ಸಂಬಂಧಪಟ್ಟ ಹಾಗೆ ನೀವು ಆರ್ ಡಿ ನಂಬರ್ ಎಂಟ್ರಿ ಮಾಡಿದಾಗ ದಯವಿಟ್ಟು ಅದು ವೆರಿಫೈಡ್ ಅಂತ ಬರಬೇಕು. ವೆರಿಫೈಡ್ ಅಂತ ಬಂದಿಲ್ಲ ಅಂದ್ರೆ ಸ್ಟಾಪ್ ಮಾಡಿ. ದಯವಿಟ್ಟು ಅದನ್ನೇನಪ್ಪ ಅಂದರೆ ಯಾವ ಅಧಿಕಾರಿಗಳಿಂದ ಪಡ್ಕೊಂಡಿದ್ರೆ ಅಲ್ಲಿ ಅಲ್ಲಿ ವಿಸಿಟ್ ಮಾಡಿ ಇನ್ನೊಂದ್ಸಲ ನೀವು ಅಲ್ಲಿ ಕರೆಕ್ಷನ್ ಮಾಡ್ಕೊಳ್ಳಿ ತಪ್ಪಿದ್ರೆ, ವೆರಿಫೈ ಆಗ್ತಾ ಇದ್ದಿಲ್ಲ ಅಂದ್ರೆ. ಯಾಕಂದರೆ ಆನ್ಲೈನ್ ಆಗೋದನ್ನ ಅಪ್ಲಿಕೇಶನ್ ಹಾಕಿಂತ ಮುಂಚಿನ ಅದನ್ನು ಸರಿಯಾಗಿ ಮಾಡಿಕೊಂಡು ಮುಂದೆ ಹೋಗೋದು ಉತ್ತಮ. ಫೈನ್. ಒಂದು ವೇಳೆ ಕಾಸ್ಟ್ ಇನ್ಕಮ್ ವೆರಿಫೈ ಆಗಿಲ್ಲ ಅಂದರೆ, ರಿಲಿಜಿಯಸ್ ವೆರಿಫೈ ಆಗಿಲ್ಲ ಅಂತಂದರೆ, ತ್ರೀ ಸೆವೆಂಟೀನ್ ಜೆ ವೆರಿಫೈ ಆಗಿಲ್ಲ ಅಂದರೆ ಮುಂದುವರಿಯೋದು ಬೇಡ, ಅದನ್ನು ಕರೆಕ್ಷನ್ ಮಾಡಿ ನಂತರ ನೀವು ಮುಂದುವರಿಬೇಕು. ಓಕೆ, ಆಮೇಲೆ ಸ್ಟಡಿ ಡೀಟೇಲ್ಸ್ ಅಂತ ಬಂದಾಗ ನೀವು ಕ್ಲಾಸ್ ಮೀನ್ಸ್ ಕರ್ನಾಟಕದಲ್ಲಿ ಸ್ಟಡಿ ಮಾಡಿದರೆ ಮ್ಯಾಕ್ಸಿಮಮ್ ಅದು ಫೆಚ್ ಆಗುತ್ತೆ. ಒನ್ ಟು ಫೋರ್ ಸ್ಟ್ಯಾಂಡರ್ಡ್ ಅಥವಾ ಫಿಫ್ತ್ ಸ್ಟ್ಯಾಂಡರ್ಡ್ ಕೆಲವರೆಗೂ ಅದೇನಪ್ಪ ಅಂದರೆ ಫೆಚ್ ಆಗಿಲ್ಲ ಅಂದರೂ ನೀವು ಮ್ಯಾನ್ಯುವಲ್ ಎಂಟ್ರಿ ಮಾಡಬೇಕು. ಕ್ಲಾಸ್ ಒನ್ ಯಾವಾಗ ಪಾಸ್ ಆಗಿದ್ದೀರಾ, ಮತ್ತು ನೀವು ಯಾವ ಡಿಸ್ಟಿಕ್ಕು, ಕಂಪ್ಲೀಟಾಗಿ ನಿಮ್ಮ ಸ್ಕೂಲ್ ಆಲ್ರೆಡಿ ಇಲ್ಲಿ ಬರುತ್ತೆ, ಕರೆಕ್ಟಾಗಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಆ್ಯಡ್ ಮಾಡ್ತಾ ಹೋಗಿ. ಎಲ್ಲಾನು ಕಂಪ್ಲೀಟ್ ಆದಾಗ ನೀವು ಕರ್ನಾಟಕದವರಾಗಿದ್ದರೆ ಆಟೋ ಅಂದರೆ ಕರ್ನಾಟಕದಲ್ಲಿ ಸ್ಟಡಿ ಮಾಡಿದ್ರೆ ಆಟೋಮೆಟಿಕ್ಲಿ ಅದು ಫೆಚ್ ಆಗುತ್ತೆ, ಕರ್ನಾಟಕ ಸ್ಟೇಟ್ ಸಿಲೆಬಸ್ದವರಾಗಿದ್ದರೆ. ಓಕೆ, ಸಿ ಬಿ ಎಸ್ ಸಿ ಆಗಲಿ ಈ ಥರ ಬೋರ್ಡ್ ಆಗಿದ್ದರೆ ನೀವು ಕಂಪಲ್ಸರಿ ಅದನ್ನು ನೀವು ಎಂಟ್ರಿ ಮಾಡಲೇಬೇಕು, ಅದನ್ನು ಕರೆಕ್ಟಾಗಿ ಅದನ್ನು ಎಂಟ್ರಿ ಮಾಡಬೇಕು. ಓಕೆ, ಆಮೇಲೆ ಫೋಟೋ ಫಿಫ್ಟಿ ಕೆ ಬಿಗಿಂತ ಬಿಲೋ ಇರೋದನ್ನ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮದೇ ಆದಂಥ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಸಿಗ್ನೇಚರ್ನ ಕರೆಕ್ಟ್ ಅಪ್ಲೋಡ್ ಮಾಡಿ. ಸೊ ನಂತರ ಏನಪ್ಪ ಅಂದರೆ ಫೈನಲಿ ನೀವು ಸಡನ್ಲಿ ಏನಪ್ಪ ಅಂದ್ರೆ ಪೇಮೆಂಟ್ ಮಾಡೋದು ಬೇಡ. ಡ್ರಾಫ್ಟ್ ಕಾಪಿನ ದಯವಿಟ್ಟು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಂಡು ಅದನ್ನು ವೆರಿಫೈ ಮಾಡಿ, ಏನಾದರೂ ಮಿಸ್ಟೇಕ್ ಮಾಡಿದ್ದೀರಾ ಅಂತೇಳಿ ಅದನ್ನು ದಯವಿಟ್ಟು ಅದನ್ನು ವೆರಿಫೈ ಮಾಡ್ಕೊಳ್ಳಿ. ಒಂದು ವೇಳೆ ಸರಿಯಾಗಿದೆ ಅಂತ ಅನಿಸಿದರೆ ಮಾತ್ರ ಮುಂದುವರಿಬೇಕು. ಮತ್ತು ಈ ಒಂದು ರಿಸರ್ವೇಷನ್ ಸಂಬಂಧಪಟ್ಟಾಗೆ ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಿಲ್ಲಿ ಅದನ್ನು ಕಂಪ್ಲೀಟಾಗಿ ನೋಡ್ಕೋಬೇಕು ನೀವು ಅಲ್ಲಿ. ಯಾಕಂದರೆ ನೀವು ಎನ್ ಸಿ ಸಿ, ಸ್ಪೋರ್ಟ್ಸಾ, ಡಿಫೆನ್ಸಾ, ಓಕೆ, ಅಥವಾ ಎನ್ ಆರ್ ಐ ಕೋಟಕ್ಕೆ ಅಪ್ಲೈ ಮಾಡ್ತಾಯಿದ್ರು, ಅಥವಾ ನೀವು ಲಿಂಗ್ವಿಸ್ಟಿಕ್ ಮೈನಾರಿಟಿ ಆಗಿರ್ಬೋದು, ಕನ್ನಡ ಮಾಧ್ಯಮ ಆಗಿರ್ಬೋದು, ರೂರಲ್ ಆಗಿರೋ, ಅದನ್ನು ಕರೆಕ್ಟ್ ಇದೆಯಲ್ಲ ಅಂತ ಅಲ್ಲಿ ಎಸ್ ಆರ್ ಎಸ್ ಕರೆಕ್ಟಾಗಿ ನೀವು ಹಾಕ್ಕೊಂಡು ಅಲ್ಲಿ ಕ್ಲೇಮ್ಡ್ ಆರ್ not ಅಂತ ಬರುತ್ತೆ, ವೆರಿಫೈ ಆರ್ not verified ಅಂತ ಬರುತ್ತೆ. ವೆರಿಫೈ ಆದರೆ ಸಮಸ್ಯೆ ಇಲ್ಲ, not very ಅಂದರೆ ಕ್ಲೇಮ್ಡ್ ಆ್ಯಂಡ್ not verified ಈ ರೀತಿ ಏನಾದರೂ ಬಂದರೆ ನಿಮ್ಗೆ ಏನಪ್ಪಾ ಅಂದ್ರೆ ಆಮೇಲೆ ಒಂದು ಒಂದು ನೋಟಿಫಿಕೇಶನ್ ಬರುತ್ತೆ ಆಮೇಲೆ, ಈಗೆಲ್ಲ ಅಪ್ಲಿಕೇಶನ್ ಆದ ನಂತರ. ಓಕೆ, ಅಂದರೆ ನೀವು ಕಲ್ತಿರುವಂಥ ಕಾಲೇಜಲ್ಲಿ ಕ್ಲಾಸ್ ಟ್ವೆಲ್ತಲ್ಲಿ ಆ ಕಾಲೇಜಿಗೆ ವಿಸಿಟ್ ಮಾಡಿ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ಗಳನ್ನು ಪ್ರೊವೈಡ್ ಮಾಡಿ ವೆರಿಫೈ ಮಾಡ್ಕೊಳ್ಬೋದು. ನಂತರ ವೆರಿಫೈ ಮಾಡ್ಕೊಳ್ಬೋದು. ಕ್ಲೇಮ್ಡ್ ಬಟ್ not verified ಅಂತ ಬರುತ್ತೆ. ಆಮೇಲೆ ಅದರ ಸಂಬಂಧಪಟ್ಟಂಗೆ ಏನಪ್ಪಾ ಅಂದರೆ ವೆರಿಫಿಕೇಶನ್ ಆಗುತ್ತೆ. ಭಯ ಪಡೋ ಅವಶ್ಯಕತೆ ಇಲ್ಲ, ವೆರಿಫಿಕೇಶನ್ ಮತ್ತೆ ಮಾಡ್ತಾರೆ, ನಿಮ್ಗೆ ಡೇಟ್ ಕೊಡ್ತಾರೆ ಅವರು. ನೀವು ಕಲ್ತಿರುವಂಥ ಕಾಲೇಜಿಗೆ ವಿಸಿಟ್ ಮಾಡಬೇಕು. ಸಿ ಬಿ ಎಸ್ ಸಿ ಆಗಿದ್ರೆ ಅಥವಾ ಬೇರೆ ಸ್ಟೇಟ್ದವ್ರು ಆಗಿದ್ರೆ ಅದಕ್ಕೆ ಸಂಬಂಧ ಅದಕ್ಕೆ ಸಪ್ರೇಟಾಗಿ ಒಂದು ನೋಟಿಫಿಕೇಶನ್ ಬರಬೇಕು. ದಯವಿಟ್ಟು ಅದಕ್ಕೆ ವೇಟ್ ಮಾಡಿ. ಕ್ಲೈಮ್ ಬಟ್ not verified ಅಂದರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಅದು ಯೂಸಲಿ ವೆರಿಫೈಡ್ ಅಂತ ಬಂದರೂ ಕಂಪಲ್ಸರಿ ಏನಪ್ಪ ಅಂದ್ರೆ ಆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ನೀವು ಕಲ್ತಿರುವಂಥ ಕಾಲೇಜಿಗೆ ವಿಸಿಟ್ ಮಾಡಿ ಕೊಟ್ಟಾಗ ಅವರಿಗೆ ಒಂದು ಲಾಗಿನ್ ಕೊಟ್ಟಿರ್ತಾರೆ. ಲಾಗಿನ್ ಮಾಡಿ ಅವ್ರ ನಿಮ್ದು ಏನೆಲ್ಲ ವೆರಿಫೈ ಆಗೋದನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿ ಅವಾಗ ನೀವು ಪ್ರಿಂಟ್ ತೆಗೆದುಕೊಂಡಾಗ ವೆರಿಫೈಡ್ ಅಂತ ಬರುತ್ತೆ. ಓಕೆ, ಭಾಳ ಜನ ಕೇಳ್ತಾ ಇದ್ರು ಕ್ಲೇಮ್ ಬಟ್ not verified ಅಂತ ಬರ್ತಾರೆ, ಏನು ಮಾಡೋಣ ಅಂತ. ವೇಟ್ ಮಾಡಿ. ಸೊ ನಿಮಗೆ ಸಪ್ರೇಟ್ ಆಗಿ ಅಂದರೆ ಕಾಮನ್ ಯಾವ ರೀತಿ ಇದ್ರೆ ನಿಮಗೆ ವೆರಿಫಿಕೇಶನ್ ನಿಮ್ಮ ಕಾಲೇಜ್ ಹಂತದಲ್ಲಿ ಅದನ್ನು ನಡೆಸ್ತಾರೆ. ಓಕೆ, ಸೊ ಅದಕ್ಕೆ ಸಂಬಂಧಪಟ್ಟ ನೋಟಿಫಿಕೇಶನ್ ಮುಂದೆ ಫ್ಯೂಚರ್ಲಿ ಬರುತ್ತೆ, ಬಂದಾಗೂ ಸಹ ನಿಮಗೆ ಹೇಳಿರ್ತೇನೆ. ಡ್ರಾಫ್ಟ್ ಕಾಪಿನ ತೆಗೆದುಕೊಂಡು ದಯವಿಟ್ಟು ಅದನ್ನು ನಾಲ್ಕೈದು ಸಲ ಕರೆಕ್ಟಾಗಿ ನೋಡಿ, ಸರಿಯಾಗಿದೆ ಅಂತ ಅನಿಸಿದರೆ ಮಾತ್ರ ಮುಂದುವರಿಬೇಕು. ಓಕೆ, ಪೇಮೆಂಟ್ ಮಾಡಿ ಫೈನಲ್ ಕಾಪಿನ ನೀವು ಪ್ರಿಂಟ್ ತೆಗೆದುಕೊಳ್ಬೋದು. ಯು ಜಿ ನೀಟ್ ಸಂಬಂಧಪಟ್ಟ ಹಾಗೆ ಅಲ್ಲಿ ನಿಮಗೆ ಅಲ್ಲಿ ಆಯ್ಕೆ ಸಿಗೋದಿಲ್ಲ. ಮುಂದೆ ಅಂದರೆ ಯಾವಾಗ ನೀವು ನೀಟ್ ಅಪ್ಲಿಕೇಶನ್ ಬಿಡ್ತಾರೋ ಆ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ನೀಟ್ ರಿಸಲ್ಟ್ ಬಂದಾದ ನಂತರ ರೋಲ್ ನಂಬರ್ ಆಗಲಿ ನಿಮ್ಮ ಒಂದು ರ್ಯಾಂಕಿಂಗ್ ಆಗಲಿ ಆಟೋಮೆಟಿಕ್ಲಿ ಫೆಚ್ ಆಗುವಂಥದ್ದು. ಯಾಕಂದರೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ರಿಸಲ್ಟ್ ಬಿಟ್ಟಾಗ ಆ ಎಲ್ಲ ಏನು ಇನ್ಫಾರ್ಮೇಷನ್ ಇರುತ್ತೆ ನೋಡಿ, ಸ್ಟೇಟ್ ವೈಸ್ ಅದನ್ನು ಯಾ ಕೌನ್ಸಿಲಿಂಗ್ ಅಥಾರಿಟಿ ಕಳಿಸ್ತಾರೆ ಸ್ಟೇಟ್ ವೈಸ್. ಸೊ ಅದನ್ನು ಅವರು ಇಲ್ಲಿ ಏನಪ್ಪಾ ಅಂದರೆ ಫೀಡ್ ಮಾಡಿದಾಗ ನೀವು ನಿಮ್ಮ ರೋಲ್ ನಂಬರ್ ಹಾಕಿದಾಗ ಆಟೋಮೆಟಿಕ್ಲಿ ಅದು ಫೆಚ್ ಆಗುತ್ತೆ. ಓಕೆ, ಆ ಒಂದು ಅಪರ್ಚುನಿಟಿ ಮುಂದೆ ಫ್ಯೂಚರಲ್ಲಿ ಬಿಡ್ತಾರೆ ಆಪ್ಷನ್ನ. ಓಕೆ, ಸೊ ಪ್ರೆಸೆಂಟ್ಲಿ ಈಗ ಅಪ್ಲಿಕೇಶನ್ ಹಾಕಿ ಅವಾಗ ಕೇವಲ ನಿಮಗೆ ರೋಲ್ ನಂಬರ್ ಮತ್ತು ಆಮೇಲೆ ಈ ಒಂದು ರ್ಯಾಂಕಿಂಗ್ ಸಂಬಂಧಪಟ್ಟ ಕಟ್ಟೆ ಡಾಟಾ ಫೆಚ್ ಮಾಡೋದಕ್ಕಾಗಿ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. Okay, so finally six hundred usually payment ಬರುತ್ತೆ ಅನ್ಕೋತೀನಿ. ಅದನ್ನು ಪೇಮೆಂಟ್ ಮಾಡಿ ಫೈನಲ್ ಕಾಪಿನ ತೆಗೆದುಕೊಳ್ಬೋದು. ಬಟ್ ಡ್ರಾಫ್ಟ್ ಕಾಪಿ ಬಹಳ ಮುಖ್ಯವಾಗಿರುವಂಥದ್ದು. ಮತ್ತು ನೀವು ಯಾವೆಲ್ಲ ಕೋರ್ಸ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಮತ್ತು ಎಕ್ಸಾಮ್ ಸೆಂಟರ್ಸ್ನ ಕರೆಕ್ಟಾಗಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಎರಡು ಆಪ್ಷನ್ಸ್ ಇರ್ತವೆ ಎಕ್ಸಾಮ್ ಸೆಂಟರ್ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕಾಗಿ. ಸೊ ಅದನ್ನು ನೀವು ಕರೆಕ್ಟಾಗಿ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಓಕೆ, I hope ಈ ವಿಡಿಯೋ ನಿಮಗೆ ಭಾಳಷ್ಟು ಡೌಟ್ ಕ್ಲಿಯರ್ ಮಾಡಿದ ಅನ್ಕೋತಾ ಇದ್ದೀನಿ. ಫೈನ್, ಇದರದ್ದು ಅಪ್ಡೇಟ್ ನೀಡ್ತಾ ಇರ್ತೇನೆ. ಒಂದು ವೇಳೆ ನಿಮಗೆ ಮೆಂಬರ್ಶಿಪ್ ಬೇಕಾಗಿತ್ತು ಅಂದರೆ ಮಾತ್ರ ವಾಟ್ಸಪ್ ಮಾಡಿ. ಮತ್ತು Karnataka C E T NEET crash course ಕಲಬುರಗಿಯಲ್ಲಿ ನಡೆಯುತ್ತೆ. ಕಲಬುರಗಿ ಅಥವಾ ಸುತ್ತಮುತ್ತ ವಿದ್ಯಾರ್ಥಿ ಆಗಿದ್ದರೆ ಆಫ್ಲೈನ್ ಕೋರ್ಸಸ್ಗೆ ನಮ್ಮ ಹತ್ರ ಜಾಯ್ನ್ ಆಗ್ಬೋದು. ನಾನು ತೋರಿಸಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಐವತ್ತು ನಮ್ಮ ಐವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲಿ ನಮ್ಮ ಹತ್ರ ಅಲ್ಲಿ ಸೀಟ್ಸ್ಗಳು ಲಭ್ಯ ಇರ್ತವೆ. ಓಕೆ, ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.